ನಮಸ್ಕಾರ ರೀ ಎಲ್ರಿಗೂ, welcome back to Anu cooking channel. ಇವತ್ತಿನ ರೆಸಿಪಿ ನೋಡ್ರಿ, ಸಂಕ್ರಾಂತಿ ಸ್ಪೆಷಲ್ ಶೇಂಗಾ ಹೋಳ್ಗೆ ಹ್ಯಾಂಗೆ ಮಾಡೋದಂಥೇಳಿ ನೋಡ್ಕೊಂಡು ಬರೋಣ ಬರ್ರಿ. ನಮ್ಮ ಉತ್ತರ ಕರ್ನಾಟಕ ಸೈಡ ellamavaseya ಮತ್ತು ಸಂಕ್ರಾಂತಿಗೆ ಈ ಶೇಂಗಾ ಹೋಳ್ಗೆ ಮಾಡ್ತಾರೆ ನೋಡ್ರಿ. ನಾ ಇಲ್ಲಿ ಇವಾಗ ಸಂಕ್ರಾಂತಿ ಹಬ್ಬಕ್ಕೆ ಮಾಡಿ ತೋರ್ಸಾತಿ ನೋಡ್ರಿ. ನಾ ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟನ್ನ ತೊಗೊಂಡು ಅದನ್ನು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಲೋತ್ನಾಗ ನಾದಿ ಇಟ್ಕೊಳತಿ ನೋಡ್ರಿ. ಇದನ್ನು ಚಪಾತಿ ಹಿಟ್ಟಿಗೆ ನಾದ್ಕೋತೀವಿ ನೋಡ್ರಿ. ಅದಕ್ಕಿಂತ ಒಂಚೂರು ಗಟ್ಟಿಯಾಗಿ ನಾದ್ಕೊಂಡು ಇಟ್ಕೋಬೇಕು ನೋಡ್ರಿ. ಇದನ್ನು ಚಲೋತ್ನಾಗೆ ಈ ರೀತಿ ಕೈಯಿಂದ ಮಿದ್ಕೊಂಡು ಈ ರೀತಿ ಹದ ಬರೋ ತನಕ ಹಿಟ್ಟು ನಾದ್ಕೊಂಡು ಇಟ್ಕೋಬೇಕು ನೋಡ್ರಿ. ಇದ್ರ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಟ್ರೆ ಈ ಹಿಟ್ಟು ರೆಡಿ ಆಗ್ತದೆ ನೋಡ್ರಿ. ಈಗ ನಾ ಇಲ್ಲಿ ಈ ಹಿಟ್ಟು ನೆನೆಯೋ ತನಕ ಒಂದು ಕಡಾಯಿ ಇಟ್ಕೊಂಡು ನೋಡ್ರಿ. ಅದಕ್ಕೆ ನಾ ಇಲ್ಲಿ 1 ಕೆ ಜಿಯಷ್ಟು ಶೇಂಗಾ ತೊಗೊಂಡು ನೋಡ್ರಿ. ಈ ಶೇಂಗಾನ ಇದಕ್ಕೆ ಒಂದು ಅರ್ಧ ಭಾಗದಷ್ಟು ಹಾಕ್ಕೊಂಡು ಈಗ ನಾ ಇಲ್ಲಿ ಹುರ್ಕೊಳತಿ ನೋಡ್ರಿ. ಈ ಶೇಂಗಾ ಹುರ್ಕೊಳ್ಳುವಾಗ ಗ್ಯಾಸ್ನ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಡ್ರಿ. ಇಟ್ಟು ಇದು ಕಣ್ಣು ಬೀಳೋ ತನಕ ಚಲೋತ್ನಾಗ ಇದನ್ನು ಹುರ್ಕೋಬೇಕು ನೋಡ್ರಿ ಈ ರೀತಿ. ಈಗ ಇನ್ನೂ ಏನು ಅರ್ಧ ಭಾಗದಷ್ಟು ಉಳ್ದೈತೆ ನೋಡ್ರಿ, ಅದನ್ನು ಇದೇ ರೀತಿ ಹುರ್ಕೋಬೇಕು ನೋಡ್ರಿ. ಈ ಎಲ್ಲ ಶೇಂಗಾನು ಚಲೋತ್ನಾಗೆ ಹುರ್ಕೊಂಡಾದ್ಮೇಲೆ ನಾ ಇಲ್ಲಿ ಒಂದು ಬುಟ್ಟಿ ಒಳಗೆ ಈ ಶೇಂಗಾನ ಹಾಕೊಳತಿ ನೋಡ್ರಿ. ನೀವು ಬೇಕಂದ್ರೆ ಸಿಪ್ಪಿ ತಕ್ಕೋಬಹುದ್ರಿ, ನಾ ಇಲ್ಲಿ ಸಿಪ್ಪಿ ತಕ್ಕೊಳತಿಲ್ರಿ, ಹಂಗೆ ಮಾಡಾತೀನಿ ರೀ. ಈ ರೀತಿ ಮಾಡೋದ್ರಿಂದ ಆಣ ಚಲೋತ್ನಾಗೆ ಬರ್ತದೆ ನೋಡ್ರಿ. ಅದು ಶೇಂಗಾ ಮತ್ತು ಬೆಲ್ಲ ಚಲೋತ್ನಾಗೆ ಆಣ ಆಗ್ತದ್ರಿ. ನಾ ಇಲ್ಲಿ 1 kg ಶೇಂಗಾಕ್ಕೆ 1 kg ಬೆಲ್ಲ ತೊಗೊಂಡು ನೋಡ್ರಿ. ಈಗ ನಾವೇನು ಹುರಿದಿಟ್ಕೊಂಡಿದ್ದೀವಿ ನೋಡ್ರಿ, ಅದ ಶೇಂಗಾ ಮೇಲೆ ಒಂದು ಅರ್ಧ ಭಾಗದಷ್ಟು ಬೆಲ್ಲನ ಹಾಕೊಳತಿ ನೋಡ್ರಿ. ಈ ರೀತಿ ಬೆಲ್ಲ ಹಾಕ್ಕೊಂಡು ಮತ್ತು ಇದ್ರ ಮೇಲೆ ಒಂಚೂರು ಇನ್ನೂ ಉಳ್ದಿದ್ದೇನು ಶೇಂಗಾ ಇರ್ತದೆ ನೋಡ್ರಿ, ಅದನ್ನು ಸಹ ಇದ್ರ ಮೇಲೆ ಹಾಕ್ಕೊಂಡು ಮತ್ತು ಅದ್ರ ಮೇಲೆ ಬೆಲ್ಲ ಹಾಕ್ಕೊಂಡು ಎರಡು ಸ್ಟೆಪ್ ಈ ರೀತಿ ಮಾಡ್ಕೋಬೇಕು ನೋಡ್ರಿ. ಬಿಸಿ ಬಿಸಿ ಇರುವಾಗಲೇ ಶೇಂಗಾ ಬೆಲ್ಲ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕ್ರಿ. ನೀವು ಸ್ವೀಟ್ ಸ್ವಲ್ಪ ಕಮ್ಮಿ ತಿಂತಿದ್ರಂದ್ರೆ ಬೆಲ್ಲನ ಸ್ವಲ್ಪ ಕಮ್ಮಿನೂ ಹಾಕೋಬೋದು ರೀ. ನಾ ಇಲ್ಲಿ ಎರಡು ಸಮ ಸಮ ಹಾಕೊಂಡು ನೋಡ್ರಿ. ಈ ರೀತಿ ಮಾಡೋದ್ರಿಂದ ಶೇಂಗಾ ಬೆಲ್ಲ ಚಲೋತ್ನಾಗೆ ಆಣಾಗಿ ಮಿಕ್ಸಿ ಮಾಡ್ಕೊಳ್ಳುವಾಗ ಚಲೋತ್ನಾಗೆ ಮಿಕ್ಸ್ ಆಗ್ತದೆ ನೋಡ್ರಿ. ಇದನ್ನ ಇವಾಗ ಒಂದೆರಡು ನಿಮಿಷ ಇಷ್ಟ ಬಿಡ್ಬೇಕು ನೋಡ್ರಿ. ನಾ ಇಲ್ಲಿ 1 ಕಪ್ನಷ್ಟು ಬಿಳಿ ಎಳ್ಳನ್ನು ಸಹ ತೊಗೊಂಡು ನೋಡ್ರಿ. ಅದನ್ನು ಸಹ ಚಲೋತ್ನಾಗೆ ಹುರ್ಕೋಬೇಕು ನೋಡ್ರಿ. ಈ ಬಿಳಿ ಎಳ್ಳು ಹಾಕೊಳ್ಳೋದ್ರಿಂದ ಶೇಂಗಾ ಹೋಳ್ಗೆ ಭಾಳ ರುಚಿ ಆಗ್ತಾವೆ ನೋಡ್ರಿ, ಬಾಯಾಗೂ ಅಟ್ಟ ಟೇಸ್ಟ್ ಆಗ್ತಾವ್ರಿ. ಆದಷ್ಟು ಈ ಬಿಳಿ ಎಳ್ಳನ್ನು ಜಾಸ್ತಿನ ಹಾಕೋರಿ. ಇದನ್ನು ಈಗ ಚಟಪಟ ಅನ್ನೋತನ ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಚಲೋತ್ನಾಗೆ ಹುರ್ಕೋಬೇಕು ನೋಡ್ರಿ.
ಈಗ ನೋಡ್ರಿ, ಎಳ್ಳ ಚಲೋತ್ನಿಗೆ ಹುರಿದದ್ರಿ. ಈ ರೀತಿ ಚಟಪಟ ಅಂಥೇಳಿ ಸಿಡಿಬೇಕು ನೋಡ್ರಿ. ಈಗ ನೋಡ್ರಿ, ಈ ಶೇಂಗಾ ಬೆಲ್ಲನ ಚಲೋತ್ನಿಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಚಲೋತ್ನಿಗೆ ಮಿಕ್ಸಿ ಮಾಡ್ಕೋರಿ. ನಾ ಈಗ ಒಂದು ಜಾರ್ ಮಿಕ್ಸಿ ಮಾಡ್ಕೊಂಡ್ಮೇಲೆ ತೋರ್ಸಾತಿ ನೋಡ್ರಿ, ಎಷ್ಟು ಚಲೋತ್ನಿಗೆ ಮಿಕ್ಸ್ ಆಗತ್ತೆ ಅಂಥೇಳಿ. ಇದನ್ನೀಗ ನಾವಿಲ್ಲಿ ಈ ಕಡ್ಬಿನ ಚಾಣಿ ಅಂಥೇಳಿ ಬರ್ತದೆ ನೋಡ್ರಿ, ಅದ್ರೊಳಗೆ ಹಾಕ್ಕೊಂಡು ಇದನ್ನು ಚಲೋತ್ನಿಗೆ ಸೋಸ್ಕೋಬೇಕು ನೋಡ್ರಿ. ನಾ ಇಲ್ಲಿ ತೋರ್ಸಾತಿ ನೋಡ್ರಿ, ಈ ರೀತಿ ಚಲೋತ್ನಿಗೆ ಸೋಸ್ಕೋಬೇಕ್ರಿ. ಹಂಗೆ ನಾನು ಈ ವಿಡಿಯೋ ನೋಡೋರು ಹೊಸಬ್ರಾಗಿದ್ರಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಈ ರೀತಿ ಸೋಸ್ಕೊಳ್ಳೋದ್ರಿಂದ ಅದು ದಪ್ಪ ದಪ್ಪ ಶೇಂಗಾ ಬೆಲ್ಲ ಏನರ ಉಳ್ಕೊಂಡಿತ್ತಂದ್ರೆ ಅದು ಇದ್ರೊಳಗೆ ಉಳ್ಕೊತದ ನೋಡ್ರಿ. ಹೋಳ್ಗೆ ಮಾಡುವಾಗ ಹೋಳ್ಗೆ ಚಲೋ ಬರ್ತಾವ್ರಿ. ನಾವು ಹಂಗೆ ಮಾಡ್ಕೊಂಬಿಟ್ರೆ ಹೋಳ್ಗೆ ಮಾಡುವಾಗ ಹೋಳ್ಗೆ ಎಲ್ಲ ಹರಿದು ಬಿಡ್ತಾವೆ ನೋಡ್ರಿ. ಬೇಯಿಸುವಾಗ ಎಲ್ಲ ಹಂಚಿಗೆ ಹತ್ಕೊಂಡು ಬಿಡ್ತಾವ್ರಿ. ಇದೇ ಮೆಥಡ್ನಾಗ ಮಾಡ್ಕೋಬೇಕು ನೋಡ್ರಿ. ಹಂಗೆ ನಾ ಇಲ್ಲೇನು ಬಿಳಿ ಎಳ್ಳನ್ನು ಹುರಿದಿಟ್ಕೊಂಡಿದ್ದೀನಿ ನೋಡ್ರಿ, ಅದನ್ನು ಸಹ ಮಿಕ್ಸಿ ಮಾಡಿಕೊಂಡು ಇದ್ರೊಳಗೆ ಸೇರಿಸ್ಕೋಬೇಕು ನೋಡ್ರಿ. ಇದನ್ನೇನು ಭಾಳ ಹೊತ್ತು ಮಿಕ್ಸಿ ಮಾಡ್ಕೋಬೇಡ್ರಿ, ಒಂದು ಸತಿ ಗಿರ್ರನ್ನಿಸ್ಕೊಂಡ್ಬಿಟ್ರೆ ಸಾಕು ನೋಡ್ರಿ. ಇದೀಗ ಇಲ್ಲಿ ತೋರ್ಸಾತಿ ನೋಡ್ರಿ, ಇಷ್ಟು ಮಾಡ್ಕೊಂಡ್ರೆ ಸಾಕ್ರಿ. ಇದನ್ನು ಇದ್ರೊಳಗೆ ಚಲೋತ್ತಿಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದೇ ರೀತಿ ಎಲ್ಲನೂ ಉಳ್ದಿದ್ದ ಶೇಂಗಾನು ಮಿಕ್ಸಿ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಾ ಇಲ್ಲಿವಾಗ ಪೂರ್ತಿ ಎಲ್ಲ ಶೇಂಗಾ ಬೆಲ್ಲನೂ ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಈ ರೀತಿ ಒಂದು ದೊಡ್ಡ ಬುಟ್ಟಿ ಒಳಗೆ ಹಾಕ್ಕೊಂಡು ಚಲೋತ್ನಿಗೆ ಇದನ್ನು ಮಿಕ್ಸ್ ಮಾಡತ್ತೀನಿ ನೋಡ್ರಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾ ಇಲ್ಲಿ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರು ತೊಗೊಂಡು ಇದನ್ನು ಚಲೋತ್ನಿಗೆ ನಾದ್ಕೊಳತ್ತೀನಿ ನೋಡ್ರಿ. ಇದನ್ನು ನಾದ್ಕೊಳ್ಳುವಾಗ ಭಾಳ ಕೇರ್ಫುಲ್ಲಾಗಿ ನಾದ್ಕೋಬೇಕು ನೋಡ್ರಿ. ಯಾಕಂದ್ರೆ ನೀವು ಒಮ್ಮೆ ಭಾಳ ನೀರು ಹಾಕಿಬಿಟ್ರಂದ್ರೆ ಅದು ಪೂರ್ತಿ ಅಳಸಾಗಿಬಿಡ್ತದ್ರಿ. ನಮಗೆ ಈ ರೀತಿ ಕಲಸ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೋಬೇಕು ನೋಡ್ರಿ. ನಾ ಇಲ್ಲಿ ತೋರ್ಸಾತಿ ನೋಡ್ರಿ, ಎರಡು ಸತಿ ಅಷ್ಟೇ ನೀರು ಹಾಕ್ಕೊಂಡೀನಿ ರೀ. ಅಷ್ಟು ನೀರು ಹಾಕ್ಕೊಂಡು ಚಲೋ ಹೊತ್ನಿಗೆ ಕೈಯಿಂದ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದು ತಾನ ಮಿಕ್ಸ್ ಆಗ್ತದೆ ರೀ. ಒಂದು ಹದಕ್ಕೆ ಬರ್ತದೆ ನೋಡ್ರಿ. ಈ ರೀತಿ ಕೈಯಿಂದ ಮಾಡೋದ್ರಿಂದ ಅದು ಸರಿಯಾಗಿ ಕುಡ್ಕೋತದ್ರಿ. ಇದೇ ರೀತಿನ ಪೂರ್ತಿ ಇದು ಹಿಟ್ಟು ಗಟ್ಟಿಯಾಗೋ ತನಕ, ಈ ರೀತಿ ಆಗೋ ತನಕ ಇದೇ ರೀತಿ ಮಾಡ್ಕೋಬೇಕು ನೋಡ್ರಿ. ಈ ಹದ ಬರೋ ತನಕ ಇದನ್ನು ಚಲೋತ್ನಾಗ ಹಿಂಗೆ ಮಾಡ್ಕೋಬೇಕ್ರಿ. ಪೂರ್ತಿ ಅಳಸನು ಮಾಡ್ಕೋಬಾರ್ದು, ಪೂರ್ತಿ ಗಟ್ಟಿನೂ ಮಾಡ್ಕೋಬಾರ್ದು ನೋಡ್ರಿ. ಈ ರೀತಿಯಾಗಿ ಮಾಡ್ಕೋಬೇಕ್ರಿ.
ಇದಿವಾಗ ರೆಡಿ ಆಗ್ಯದ ನೋಡ್ರಿ. ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ರೆ ಸುಲಭವಾಗಿ ನೀವು ಹೋಳ್ಗೆನ ಮಾಡ್ಕೋಬೋದು ನೋಡ್ರಿ. ಇವಾಗ ನೋಡ್ರಿ, ಇದು ರೆಡಿ ಆಗ್ಯದ್ರಿ. ಇದರಿಂದ ಈಗ ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಯಾವ ಗಾತ್ರದಾಗ ಎಷ್ಟು ದೊಡ್ಡ ಹೋಳ್ಗೆ ಬೇಕು ನೋಡ್ರಿ, ನೋಡಿಕೊಂಡು ಉಂಡೆಗಳನ್ನು ಮಾಡಿಕೊಂಡು ಇಟ್ಕೋಬೇಕು ನೋಡ್ರಿ. ನಾ ಇಲ್ಲಿ ಇವಾಗ ಚಿಕ್ಕ ಚಿಕ್ಕದಾಗಿ ಈ ರೀತಿ ಉಂಡೆಗಳನ್ನು ಮಾಡಿ ಇಟ್ಕೊಂಡು ನೋಡ್ರಿ. 1 ಕೆಜಿಗೆ ಇಷ್ಟು ಉಂಡೆಗಳಾಗ್ಯಾವ ನೋಡ್ರಿ. ನಿಮ್ಗೆ ಸಣ್ಣ ಹೋಳಿಗೆ ಬೇಕಂದ್ರೆ ಸಣ್ಣ ಉಂಡೆ ಮಾಡ್ಕೋರಿ, ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೋರಿ. ಇದೆಲ್ಲ ರೆಡಿ ಆದಮೇಲೆ ನಾ ಇಲ್ಲೇನು ಹಿಟ್ಟು ನಾದಿಟ್ಕೊಂಡಿದ್ದು ನೋಡ್ರಿ, ಇದು ಚಲೋ ಹೊತ್ತಿಗೆ ನೆನೆದದ ನೋಡ್ರಿ. ಇದನ್ನು ಇನ್ನೊಂದು ಸ್ವಲ್ಪ ಮಿತ್ಕೊಂಡ್ರೆ ಈ ಹಿಟ್ಟನ್ನು ರೆಡಿ ಆಗ್ತದ್ರಿ, ಹೋಳ್ಗಿನ ಮಾಡ್ಕೋಬೋದು ನೋಡ್ರಿ. ಇವಾಗ ನಾ ಇಲ್ಲಿ ಇದನ್ನ ಚಲೋತ್ನಾಗೆ ಮಿತ್ಕೊಂಡಾದ್ಮೇಲೆ ಈ ಹಿಟ್ಲೇನು ಸಹ ಚಿಕ್ಕ ಚಿಕ್ಕದಾಗಿ ಉಳ್ಳಿಗಳನ್ನು ಮಾಡಿಕೊಂಡು ಇಟ್ಕೊಳತ್ತೀನಿ ನೋಡ್ರಿ. ನಾ ಇಲ್ಲಿ 1 ಕೆಜಿ ಪೂರ್ತಿ ಹೋಳ್ಗಿನ ಮಾಡ್ಕೊಳತ್ತೀನಿ ನೋಡ್ರಿ. ನೀವು ಬೇಕಂದ್ರೆ ಅರ್ಧ ಭಾಗದಷ್ಟು ಅದೇನು ಶೇಂಗಾ ಬೆಲ್ಲದ ಪುಡಿನ ತೆಗೆದಿಟ್ಕೊಂಡು ನಿಮಗೆ ಬೇಕಾದಾಗ ಮಾಡ್ಕೋಬೋದು ನೋಡ್ರಿ. ಹಂಗೆ ನಾನು ಮಾಡಿರೋ ಈ ಶೇಂಗಾದ ಹೋಳ್ಗೆ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ಈ ವಿಡಿಯೋನ ಶೇರ್ ಮಾಡಿರಿ. ನಾ ಇಲ್ಲಿ ಇವಾಗ ಎಲ್ಲ ಉಳ್ಳಿಗಳನ್ನ ಮಾಡಿಟ್ಕೊಂಡು ಒಂದು ಉಳ್ಳಿ ತೊಗೊಂಡು ಅದಕ್ಕೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ಈ ರೀತಿ ಸ್ವಲ್ಪನ ತಿಡ್ಕೋಬೇಕು ನೋಡ್ರಿ. ಈ ರೀತಿ ತಿಳ್ಕೊಂಡಾದ್ಮೇಲೆ ನಾವಿಲ್ಲೇನು ಉಂಡೆ ಮಾಡಿಟ್ಕೊಂಡಿದ್ದೀವಿ ನೋಡ್ರಿ, ಅದನ್ನು ಇದ್ರೊಳಗೆ ಇಟ್ಕೊಂಡು ಈ ರೀತಿ ತುಂಬ್ಕೋಬೇಕು ನೋಡ್ರಿ. ನಾವು ಹೋಳ್ಗೆ ಮಾಡುವಾಗ ಯಾವ ರೀತಿ ಕಣಕ ತುಂಬ್ಕೋತೀವಿ ನೋಡ್ರಿ, ಅದೇ ರೀತಿನ ಇದನ್ನು ತುಂಬ್ಕೋಬೇಕು ನೋಡ್ರಿ. ಈ ರೀತಿ ನಿಧಾನವಾಗಿ ತುಂಬ್ಕೋಬೇಕ್ರಿ. ಈ ರೀತಿ ತುಂಬ್ಕೊಂಡಾದ್ಮೇಲೆ ಮ್ಯಾಲೇನು ಸ್ವಲ್ಪ ಹಿಟ್ಟು ಬರ್ತದೆ ನೋಡ್ರಿ, ಅದನ್ನು ತಕ್ಕೋಬೇಕು ನೋಡ್ರಿ. ತಕ್ಕೊಂಡು ಅದನ್ನು ಈ ರೀತಿಯಾಗಿ ಮಾಡಿಕೊಂಡು ಹೋಳ್ಗಿನ ತಿಡ್ಕೋಬೇಕು ನೋಡ್ರಿ. ಕೈಯಿಂದ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಹಿಟ್ಟೊಳಗೆ ಎರಡು ಕಡೆ ಎದ್ದಿ ತಿಡ್ಕೋಬೇಕ್ರಿ. ಇವಾಗ ನೋಡ್ರಿ, ನಾ ಇಲ್ಲಿ ಈ ರೀತಿ ತಿಡ್ಕೊಳತ್ತೀನಿ ನೋಡ್ರಿ. ಭಾಳ ಭಾರ ಹಾಕಕ್ಕೆ ಹೋಗಬೇಡ್ರಿ, ನಿಧಾನವಾಗಿನ ಈ ರೀತಿ ಹೋಳ್ಗಿನ ಚಲೋತ್ನಿಗೆ ತಿಡ್ಕೋರಿ ನೋಡ್ರಿ. ಹೋಳ್ಗೆ ಒಳಗೆ ಎಲ್ಲಿ ಕಣಕನೂ ಸಹ ದಂಡಿಗೆ ಬಂದಿಲ್ಲ ನೋಡ್ರಿ. ಈ ರೀತಿ ನಾವು ಹೋಳ್ಗೆ ಮಾಡುವಾಗ ಕಣಕನ ಸರಿಯಾಗಿ ತುಂಬ್ಕೋಬೇಕು ನೋಡ್ರಿ. ನಿಮಗೆ ಯಾವ ಸೈಜಿಗೆ ಬೇಕು ನೋಡಿ ಹೋಳ್ಗಿನ ಮಾಡ್ಕೋರಿ. ಆದಷ್ಟು ಹೋಳ್ಗಿನ ಸ್ವಲ್ಪ ದಪ್ಪನ ಮಾಡ್ಕೋರಿ. ಭಾಳ ತೆಳು ಮಾಡ್ಕೊಂಡ್ಬಿಟ್ರಂದ್ರೆ ತಿನ್ನಾಕ ಅಷ್ಟು ಚಲೋ ಅನ್ಸಲ್ರಿ. ನೋಡ್ರಿ, ನಾ ಇಲ್ಲಿ ತೋರ್ಸಾತಿ ನೋಡ್ರಿ, ಇಷ್ಟು ದಪ್ಪ ಆದ್ರೆ ಸಾಕು ನೋಡ್ರಿ.
ಇವಾಗ ನಾ ಇಲ್ಲಿ ಎರಡು ಹೋಳ್ಗಿನ ಈ ರೀತಿ ಮಾಡಿ ಇಟ್ಕೊಂಡು ನೋಡ್ರಿ. ಇದನ್ನು ಹೆಂಗೆ ಬೇಯಿಸೋದು ಅಂಥೇಳಿ ನೋಡ್ಕೊಂಡು ಬರೋನು ಬರ್ರಿ. ಇದೇ ಮೆಥಡ್ನಾಗ ಎಲ್ಲ ಹೋಳ್ಗಿನೂ ಮಾಡ್ಕೋಬೇಕು ನೋಡ್ರಿ. ಇವಾಗ ನಾ ಇಲ್ಲಿ ಒಂದು ಹಂಚು ಇಟ್ಕೊಂಡು ನೋಡ್ರಿ. ಗ್ಯಾಸ್ನ ನೀವು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹೋಳ್ಗಿನ ಬೇಯಿಸ್ಕೋರಿ, ಯಾಕಂದ್ರೆ ಹೋಳ್ಗೆ ಹತ್ಕೊಂಡು ಬಿಡ್ತದ್ರಿ. ಇವಾಗ ನೋಡ್ರಿ, ನೀವು ಹೋಳ್ಗೆ ಹಾಕೊಂಡ್ಮೇಲೆ ಭಾಳ ಹೊತ್ತು ಬಿಡಕ್ಕೆ ಹೋಗಬೇಡ್ರಿ, ಜಲ್ದಿನ ಅದನ್ನು ತಿರಾಕೊಂಡ್ಬಿಡ್ಬೇಕು ನೋಡ್ರಿ. ನಾ ಇಲ್ಲಿ ಇವಾಗ ತಿರಾಕೊಳತ್ತೀನಿ ನೋಡ್ರಿ, ನಿಧಾನವಾಗಿ ತಿರಾಕೋರಿ. ಈ ಹೋಳ್ಗೆ ಬೇಯಿಸ್ಕೊಳ್ಳುವಾಗ ಭಾಳ ಹೊತ್ತು ಬಿಡಾಕ ಹೋಗ್ಬಾರ್ದ್ರಿ ಹಂಚ ಮೇಲೆ, ಹಂಗೆ ಮ್ಯಾಲ ಕೆಳಗೆ ಮ್ಯಾಲ ಕೆಳಗೆ ತಿರಾಕೊಂತ ಇರ್ಬೇಕು ನೋಡ್ರಿ. ನಾ ಇಲ್ಲಿ ತೋರ್ಸಾತೀನಿ ನೋಡ್ರಿ, ಇದೇ ಮೆಥಡ್ನಾಗ ಬೇಯಿಸ್ಕೋಬೇಕು ನೋಡ್ರಿ. ನೀವು ಭಾಳ ಹೊತ್ತು ಬಿಟ್ರಂದ್ರೆ ಅದು ಹತ್ತಿ ಬಿಡ್ತದ್ರಿ, ನೋಡಾಕು ಚಲೋ ಅನ್ಸಲ್ಲ, ಆಮೇಲೆ ಬಾಯಾಗ ತಿನ್ನಾಕು ಚಲೋ ಅನ್ಸಲ್ಲ ನೋಡ್ರಿ. ಇದ ಮೆಥಡ್ನಾಗ ನಾ ಇಲ್ಲೇನು ಎರಡು ಹೋಳ್ಗೆ ಮಾಡಿದ್ದು ನೋಡ್ರಿ, ಎರಡು ಹೋಳ್ಗಿನೂ ಬೇಯಿಸ್ಕೊಂಡು ತೋರಿಸ್ಲಾತಿ ನೋಡ್ರಿ. ಈ ಹೋಳ್ಗೆ ಮಾಡೋಕೆ ಭಾಳ ಪೇಷನ್ಸ್ ಬೇಕು ನೋಡ್ರಿ. ನೀವು ಸ್ವಲ್ಪ ಮಾಡ್ಕೋತಿದ್ರಂದ್ರೆ ಒಬ್ಬರ ಸಾಕ್ರಿ, ನೀವು ಭಾಳ ಪ್ರಮಾಣದಾಗ ಹೋಳ್ಗೆ ಮಾಡ್ಕೋತಿದ್ರಂದ್ರೆ ಒಂದಿಬ್ಬರು ಕೂಡಿ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಗನೆ ಹೋಳ್ಗೆನೂ ಮಾಡ್ಕೋಬೋದು ರೀ, ಬೇಸರನೂ ಆಗಲ್ಲ ರೀ. ಒಬ್ಬರೇ ಭಾಳಷ್ಟು ಮಾಡ್ತೀನಂದ್ರೆ ಬೇಸರ ಆಗ್ತದೆ ನೋಡ್ರಿ. ಇವಾಗ ನೋಡ್ರಿ ಹೋಳ್ಗೆ ರೆಡಿ ಆಗ್ಯದ, ಇಷ್ಟು ಬೇಯಿಸ್ಕೊಂಡ್ರೆ ಸಾಕ್ರಿ. ಈಗ ನಾ ಇನ್ನೊಂದು ಏನು ಹೋಳ್ಗೆ ಮಾಡ್ಕೊಂಡಿದ್ದು ನೋಡ್ರಿ, ಅದನ್ನು ಸಹ ಹಾಕ್ಕೊಂಡು ಅದ ಮೆಥಡ್ನಾಗ ಬೇಯಿಸ್ಕೋಬೇಕು ನೋಡ್ರಿ. ನಮ್ಮ ಈ ಉತ್ತರ ಕರ್ನಾಟಕ ಸೈಡ ಎಳ್ಳಾಮಸಿಗೆ ಈ ಹೋಳ್ಗೆ ಕಂಪಲ್ಸರಿ ಇರಬೇಕು ನೋಡ್ರಿ. ಸಂಕ್ರಮಣ ಎಳ್ಳಾಮಸಿ ಎರಡು ವಿಶೇಷವಾದ ಶೇಂಗಾ ಹೋಳ್ಗೆ ಅಂತ ಹೇಳ್ಬೋದು ನೋಡ್ರಿ. ಇದನ್ನು ಅದೇ ರೀತಿ ಚಲೋತ್ನಿಗೆ ಮ್ಯಾಲ ಕೆಳಗೆ ಮಾಡಿ ಬೇಯಿಸ್ಕೋಬೇಕು ನೋಡ್ರಿ. ಈಗ ನೋಡ್ರಿ ಎರಡು ಹೋಳ್ಗಿನೂ ಬೇಯಿಸ್ಕೊಂಡಾದ್ಮೇಲೆ ಹೆಂಗೆ ಬಂದವಂತ ಹೇಳಿ ನೋಡ್ರಿ. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಾಕತ್ರ ಒಂದು ಹೋಳ್ಗೆ ತಿನ್ನೋರು ಎರಡು ಹೋಳ್ಗೆ ತಿಂತಾರೆ ನೋಡ್ರಿ. ಮತ್ತೆ ತಡ ಮಾಡ್ತೀರಿ, ನೀವು ಒಮ್ಮೆ ಟ್ರೈ ಮಾಡಿ ಹೆಂಗೆ ಬಂದದಂತ ಹೇಳಿ ನನಗೊಂದು ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣಂತ್ರಿ.